ಮತ್ತು ನಿಮ್ಮದು ಹೆಸರು ಮತ್ತು ನಿಮ್ಮದು ಅಡ್ರೆಸ್ ಹೇಳ್ರಿ.
ಸುರೇಶ್ ಗಣಪತಿ ಕಾಗೆ.
ಹಾಂ ರೀ.
ದೇವ್ರ ನಿಮ್ಗೆ.
ತಾಲೂಕು?
ತಾಲೂಕು ಚಡಚಣ, ಜಿಲ್ಲಾ ಬಿಜಾಪುರ.
ಜಿಲ್ಲಾ? ಬಿಜಾಪುರ. ಇದು ಯಾವ ಎತ್ತಿಂದ ಹೋರಿದ ಹೆಸರು ಏನು ಮತ್ತೆ?
ಸೋನಿಯಾ ತಳಿತೀವಿ.
ಹಾಂ, ಇದು ಖಿಲಾರ್ ಜಾತಿದು ಇಲ್ಲ ಮತ್ತೆ?
ಹಾಂ, ಖಿಲಾರ್ ಜಾತಿ.
ಇದು ಎಲ್ಲಿ ತಂದಿರಿ ನೀವು?
ಇದು ತಿಕ್ಕೊಂಡಿದ್ದದ.
ತಿಕ್ಕೊಂಡಿ ರಾಜದ ಮುಲ್ಗ ಏನ್ರಿ ಇದು?
ಹ್ಞೂ.
ಹಲ್ಲಾಗ ಏನಾದ್ರಿ?
ಹಲ್ಲಾಗ ಆರ್ಲೆ.
ಆರು ಹಲ್ ರೀ.
ಹ್ಞೂ.
ಒಂದು ಹೋರಿ ಮ್ಯಾಲೆ ಬಿಡ್ಲಕ್ಕೆ ಎಷ್ಟು ತಗೋತೀರಿ?
1500 ರೂಪಾಯಿ ತೊಗೋತೇವೆ.
1500 ರೂಪಾಯಿ.
1500.
ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಪಟ್ಟು.
9741340366. ಒಂದು ದಿವ್ಸಿಗೆ ಎಷ್ಟು ಬರ್ತದೆ ರೀ ಮತ್ತೆ ಅದಕ್ಕೆ ಖರ್ಚು?
ಖರ್ಚು
ಹ್ಞೂ.
ಖರ್ಚು 500 ರೂಪಾಯಿ ಬರ್ತದೆ ವರ್ಷಕ್ಕೆ.
ದಿನ ಇದಕ್ಕೆ ಏನೇನು ಹಾಕ್ತೀರಿ?
ದಿನ ಶೇಂಗಾದ ಹಿಂಡಿ, ಗೋಧಿ ಕಣಕ, ಮೆಕ್ಕೆಜೋಳ ನುಚ್ಚ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೇವೆ.
ಹಾಂ, ಮೆಕ್ಕೆಜೋಳ. ಹಾಂ ರೀ.
ಆನಂತರ ತತ್ತಿ ದಿವಸ 4 ತತ್ತಿ, 4 2 ತತ್ತಿ ಹಾಕ್ತೇವೆ.
ಹಾಂ ಹಾಂ ಹಾಂ. ಹಲ್ಲಾಗ ಎಷ್ಟು ಹಲ್ಲದ ರೀ?
ಆರಲ್ಲಿ.
ಆರು ಹಲ್ಲ.
ಹ್ಞೂ.
ಮತ್ತು ಎಲ್ಲಿ ಪ್ರದರ್ಶನಕ್ಕತ್ತ ಒಯ್ದಿರಿ ಏನು ರೀ?
ಇಲ್ಲಪ್ಪ,
ಜಾತ್ರೆಗತ್ತ ಎಲ್ಲಿ ಒಯ್ದಿಲ್ಲ ರೀ?
ಅವು ಒಯ್ದು ಚಶಣಕ್ಕೆ ಒಯ್ದೇವು ಖರೆ, ಆದ್ರೆ ನಾವು ಮಾಡಿಸಿಲ್ಲ.
ಹಾಂ, ಅಲ್ಲಿ ಪ್ರದರ್ಶನಕ್ಕೆ ಮಾಡಿಲ್ಲ ರೀ.
ಹ್ಞೂ ಹ್ಞೂ. ನಮಗೆ ಸರಿ ಅನ್ಸಲಿಲ್ಲ.
ಹಾಂ ಹಾಂ ರೀ.
ಒಂದು ವಾರಕ್ಕೆ ಒಂದು
ಒಂದು ಹೋರಿ ಖಿಲಾರ್ ಪ್ಯೂರ್ ಹೋರಿ ತೊಗೋಬೇಕಂದ್ರೆ ಮತ್ತೆ ಏನೇನು ನೋಡ್ಬೇಕು ರೀ ಅದ್ರಾಗ?
ಅದಕ್ಕೆಲ್ಲ ಭಾಳ ಸುಳಿ ಸೂತ್ರ ನೋಡಬೇಕು, ಕಾಲು ನೋಡಬೇಕು.
ಈಗ ಒಳ್ಳೆ ಇದು Khillar breeder ಅಂದ್ರೆ ಬೀಜದ ಹೋರಿ ಇತ್ತಂದ್ರೆ ಅದು ಅದ್ರಾಗ ಏನು ವಿಶೇಷತೆ ರೀ, ಏನು ಇರ್ತದೆ?
ಹಂಗೆ ಸುಳಿ ಕೊಳ್ಳ ಗಂಗದೋಲ್ ಜೊತೆ ಗಂಗದೋಲ ಇರಬಾರ್ದು, ಅದಕ್ಕೆ ಕಮ್ಮಿ ಇರಬೇಕು.
ಹಾಂ ಹಾಂ ರೀ.
ಮುಂದೆ ಶಳ್ಳ ಇರಬೇಕು, ಕೋಡ
ಹಾಂ, ಕೋಡ ಉದ್ದ ಇರ್ಬೇಕೇನು ರೀ?
ಕೋಡ ಉದ್ದಿರಬೇಕು, ಮೋತಿ ಉದ್ದಬೇಕು.
ಮೋತಿ ಎಲ್ಲ. ಹಾಂ, ಇದರದ್ದು ವಿಶೇಷತೆ ಏನು ರೀ ಒಂದು ಮತ್ತೆ ಇದು?
ಮುಂದೆ ಬಾಲಿನ ಜಂಡೆ ಕರ್ಗಿರ್ಬೇಕು.
ಹಾಂ,
ಹಿಂಗೆ ಅದ.
ಈ ಹೋರಿದ ವಿಶೇಷತೆ ಏನು ಮತ್ತೆ?
ವಿಶೇಷ ಅಂದರೆ
ಹಾಂ, ಹೇಳ್ರಿ.
ಇದು ಖಿಲಾರ್ ದನ ಅಂತೇಳಿ ಜಾತಿ ಬರ್ತದೆ.
ಹಾಂ ರೀ. ಇದು Kosa Khillar ಏನು ರೀ?
ಹ್ಞೂ, ಜಾತಿ ದನ ಅಂಥೇಳಿ ಖಿಲಾರ್
ಹಾಂ
ನೋಡಿ. ಉದ್ದ ಬೀಸಬೇಕು,
ಹಾಂ ಹಾಂ ರೀ.
ಮತ್ತು ನಮ್ಮನೆ ಉದ್ದ ಬರಬೇಕು, ಸಣ್ಣ ಬರಬೇಕು, ಗೆಬ್ಬಿ ದಮ್ ಇರಬಾರ್ದು, ಸಣ್ಣ ಬರ್ಬೇಕು, ಬಾಳಿಕೆ ಗತ್ತಲೆ ಸಣ್ಣ ಬರಬೇಕು.
ಹಾಂ ಹಾಂ ರೀ. ಹಾಂ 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 ರೀ. ಹಾಂ ಹಾಂ ರೀ.
ಹೀಗೆಲ್ಲ ಅದಾವ.
ದಿನ ಎಷ್ಟು ಬರ್ತಾವೆ ರೀ ಮತ್ತೆ ಆಕಳು?
ದಿನ 1 2 1 2 1 2 ಬರ್ತಾವೆ, 4 ಕುಂಡಿರ್ತಾವೆ ಒಂದು ದಿವಸದಾಗ.
ಹಾಗೆ ಒಂದು ಎರಡು ಬರ್ತಾವೆ ರೀ. ಹಾಂ, ನೀವು ಯಾವಾಗ ಹಿಡ್ಕೊಂಡು ಚಾಲು ಮಾಡಿರಿ ಇದು ಸಾಕೋದು?
ಇದು ದನಗಳ ಬಿಡ್ಲಕತ್ತು
ಹ್ಞೂ, ಇಲ್ರಿ, ಇದು ಹೋರಿ ಸಾಕೋದು.
ಹೋರಿ ಸಾಕಿ 2 ವರ್ಷ ಆಯ್ತು ಇದು ನಾವು.
ಅಡಿ ಚೊರ್ಸ.
ಇದು ಮನ್ಯಾಂದೆ ಹುಟ್ಟುದಾದಿಲ್ಲ ರೀ?
ಎಲ್ಲಿ ಕಡ್ತು.
ಕೊಂಡು ತಂದಿರಿ ನೀವು. ಅಲ್ಲಿಂದ ಆಕಳ ತಂದಿತ್ತಿಲ್ಲ ರೀ?
ಹಾಂ, ಅಲ್ಲಿದು ಊರನವ್ರು ಆಕಳು ತಂದಾರ ಅಲ್ಲಿ ತಿಕ್ಕೊಂಡಿಯಿಂದ.
ಎಲ್ಲಿಂದ ರೀ? ತಿಕ್ಕೊಂಡಿ. ತಿಕ್ಕೊಂಡಿದಿಂದ ಇವ್ರಂದ ಆಕಳ ತಂದಾರ ರೀ.
ಆ ಆಕಳು ಕರ ನಾವು ತೊಗೊಂಡಿದ್ದು.
ಆ ಆಕಳ ನೀವು ತೊಗೊಂಡಿರಿ, ಆ ಕರ ಇಲ್ಲಿ ಹುಟ್ಟ್ಯದ ಏನು ರೀ?
ಇಲ್ಲಿ ಹುಟ್ಟ್ಯಾವ
ಹಾಂ, ಅದೇ ಮನ್ಯಾಂದೆ ಐತಿರಲ್ಲ ರೀ.
ಮನೇಲಿ.
ಇದರಿಂದ ಸುಮ್ಮ ಅಜ್ಮಾಶ ನಿಮ್ಮ ಮನ್ಸಿನ ಮಟ್ಲೆ ಎಷ್ಟು ಆಕಳು ಗಬ್ಬಾಗ್ಯಾವ ರೀ?
ಇದ್ರ
ಹ್ಞೂ
ಇದು ಅಂದಾಜು ಒಂದು ನೋಡಪ್ಪ, 350 ಹಿಡಿದು 400 ತನಕ ಆಗ್ಯಾವ.
ಹ್ಞೂ ನಿಮ್ಮ ಅಂದಾಜು.
ಹಾಂ, 1.5 ವರ್ಷ ಆಯ್ತು ಸುಳ್ಳಿಕತ್ತು.
ಹಾಂ ಹಾಂ ರೀ.
ವರ್ಷ 1.5 ವರ್ಷ ಆಯ್ತು.
ಹಾಂ
ಅಂದ್ರೆ ಆ ಕಡೆ 5 ತಿಂಗಳು ಪಬ್ಲಿಕ್ ಇಲ್ಲ, ಈ ಕಡೆ ವರ್ಷನ ಪಬ್ಲಿಕ್ ಆಗ್ಯದ.
ಹಾಂ
ಅಂದಾಜು ಒಂದು 400 ತನಕ ಲೆಕ್ಕ ಬಂದದು.
ಹಾಂ ಹಾಂ ರೀ. 400 ತನಕ ಬಂದದ ರೀ ಲೆಕ್ಕ.
ಹಾಂ, 300.
ನಿಮ್ಮ ಅಂದಾಜು ಮೇಲೆ ಮತ್ತೆ ಒಂದು ಹೋರಿ ತೊಗೋಬೇಕಂದ್ರೆ ಏನೇನು ನೋಡ್ಬೇಕು ಅದ್ರ ಒಳಗೆ? ಈಗ ಒಳ್ಳೆ ರೀತಿ ಒಳ್ಳೆ ಬೀಜಿಂದ ಹೋರಿ ತೊಗೋಬೇಕಂದ್ರೆ ಅದರ ಒಳಗೆ ಏನೇನು ನೋಡ್ಬೇಕು ನಾವು?
ಅದ್ರೊಳಗೆ ಅದ್ರಾಗ ಅದೇ ಹೇಳಿದ್ರು, ಬಣ್ಣ ಮಸಕ್ ಬೇಕು.
ಅದ್ರಾಗ ಮತ್ತೆ ಮತ್ತೆ ಸುಳಿ ಹತ್ತ ಇರ್ತಾವಲ್ಲ, ಅದು ನೋಡ್ಬೇಕೇನು ಮತ್ತೆ?
ಸುಳಿ, ಹಾಂ, ಸುಳಿ ಒಟ್ಟು ಒಂದು ಬೆನ್ನಾಗ ಒಂದೇ ಬೇಕು, ಬೆನ್ನಾಗ ಒಂದು, ಹಣ್ಯಾಗ ಒಂದು, ಒಟ್ಟು 2 ಸುಳಿ ಬೇಕು ರೀ ಅದ್ರಾಗ.
ಹಾಂ ಹಾಂ ಎರಡು ಸುಳಿ ನೋಡ್ಬೇಕೇನು ಅದಕ್ಕೆ?
ಹಾಂ, ಒಟ್ಟೆ 2 ಸುಳಿ. ಆ ನಂತರ ಹೆಚ್ಚಿನ ಸುಳಿ ಇದ್ರೆ ನಡೆಯಂಗಿಲ್ಲ ಬೀಜಕ್ಕೆ, ನಡೆಯಂಗಿಲ್ಲ.
ಹಾಂ, ಬೀಜಕ್ಕೆ ನಡೆಯಂಗಿಲ್ಲ ರೀ.
2 ಸುಳಿ ಬೇಕು, ಬೆನ್ನಾಗ ಒಂದು, ಹಣಿ ಮ್ಯಾಗ ಒಂದು.
ಹ್ಞೂ ಹಾಂ, ಎರಡು ಸುಳಿ ನೋಡ್ಬೇಕೇನು ರೀ ಮತ್ತೆ ಅದು?
ಹಾಂ, ಒಟ್ಟು 2 ಸುಳಿ. ಈ ಸುಳಿ ಇರ್ತಾವ, ಅವು ಊರನ ಸುಳಿ ಅಂತೇಳಿ ಬರ್ತಾವ, ಧೈರ್ಯ ಸುಳಿ ಅಂತೇಳಿ ಬರ್ತಾವ, ಏನಪ್ಪ ಬಾಸಿಂಗ್ ಸುಳಿ ಅಂತೇಳಿ ಬರ್ತಾವ, ಬೇರೆ ಬೇರೆ ಸುಳಿ ಇರ್ತಾವ.
ಹಾಂ ಹಾಂ ರೀ. ಹಾಂ, ಬೇರೆ ಬೇರೆ ಅವ ಏನು ರೀ ಅವು? ಅವೆಲ್ಲ ನೋಡಿ ತೊಗೋಬೇಕು ರೀ.
ಅವೆಲ್ಲ ನೋಡ್ತೇವೆ.
ಎಲ್ಲಿ ಎಲ್ಲಿದಿಂದ ಬಂದಾವೆ ರೀ ಇದು ಇದಕ್ಕೆ ಕಟ್ಲಕ್ಕೆ ರೀ?
ಇದಕ್ಕೆ ನೋಡಪ್ಪ,
ಯಾವ್ಯಾವ ಊರಿಂದ?
ಇದಕ್ಕೆ ಇದ್ರ ಹಿಡಿದು ಬಂದಾವ ನೋಡಿ, ಇಂಡಿ ತೆಳಭಾಗದ ಹಿಡ್ಕೊಂಡು ದನ ಬಂದಾವ ನೋಡಿ.
ಇಂಡಿ, ಚಡ್ಚಾನ ಮತ್ತು ಇಲ್ಲೇ ಸುತ್ತಮುತ್ತ ದೇವರಂಬರ್ಗಿ ಹಳ್ಳಿಗಳಿಂದು.
ಇಂಡಿ, Chadchan, ಮತ್ತು ಸುಸಲಾದ, ಮತ್ತು ಚಿಕ್ಕ ಹತ್ರಳ, ಬಾಲಗಾಂವ್, ಜಿಗಜೇವಣಿ, ಗಮನಟ್ಟಿ,
ಹಾಂ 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 ರೀ. ಜಿಗ್ಜಾವಣಿ. ಹಾಂ ಹಾಂ ಇಲ್ಲಿ ಸುತ್ತಮುತ್ತ ಎಲ್ಲ ಬಂದಾವೆ ರೀ.
ಸಾತ್ಲಗಾಂವ್, ಬನಾಳ, ನಂದರ್ಗಿ, ಕೊಳ್ಳೋಳಿ.
ಹಾಂ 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 ರೀ. ಇಲ್ಲಿಂದ ಎಲ್ಲ ಎಲ್ಲ ಕಟ್ಲಕ್ಕೆ ಬಂದಾವೆ ರೀ.
ಕಟ್ಲ.
ಹಾಂ, ಇದೇ ಫಸ್ಟ್ ಏನು ರೀ ಹೋರಿ ಸಾಕ್ಲತ್ತಿದ್ರಿ ಏನು ಇದಕ್ಕಿಂತ ಮೊದಲು ಹೋರಿ ಸಾಕಿರಿ?
ಇದಕ್ಕೆ ಮೊದಲು ಸಾಕಿದೆವು, ನಾ ಹಗರಿದ್ದಾಗ್ರ ಸಾಕೀನಿ.
ಹಾಂ, ಮತ್ತು ಇದು ನೀವೇ ಸಾಕ್ಲತ್ತೀರಲ್ಲ ರೀ?
ಹಾಂ, ನಾ ಹಗರಿದ್ದಾಗರ ಮಾಡಿದ್ದು. ಅದ್ರ ಮ್ಯಾಗ ಅವಾಗ ಇದು ಯಾವುದು ಇದ್ದಿತ್ತಿಲ್ಲ.
ಹಾಂ, ಹಂಗಂದ್ರೆ ಎಷ್ಟು ಸಾಕಿರಿ ನೀವು ಮೊದಲಿಂದ ಹಿಡ್ಕೊಂಡು?
ಈ ಎರಡನೇದ್ದು
ಎರಡನೇದು ಏನು ರೀ? ಮೊದಲು ಇದಕ್ಕಿಂತ ಮೊದಲು ಒಂದು ಇತ್ತು ರೀ.
ಮೊದಲು
ಅದು ಯಾವ ಯಾವ ಜಾತಿದು ಇತ್ತು ರೀ?
ಅದು ಜಿಗಿಯಣಿ, ಅದನ್ನು ಕಿಲಾರಿ ಜಿಗಿಯಣಿ ಎತ್ತಿಂದಿತ್ತು ಅದು.
ಕಿಲಾರಿನೇ, ಜಿಗ್ಜಣಿ ಎತ್ತಿಂದ ಏನು ರೀ? ಇದು ತಿಕ್ಕೊಂಡಿ ರಾಜದ ಹೆಸರು ಭಾಳ ಫೇಮಸ್ ಆಗ್ಯದ ರೀ.
ಅದ್ರದ್ದು.
ಅದರದ್ದು ಇದು ಮಗ ಅದಿಲ್ಲ ರೀ. ಬಾಡಿ ಸ್ಟ್ರಕ್ಚರ್ ಎಲ್ಲ ಫಿಟ್ನೆಸ್ ಅದ ರೀ.
ಮತ್ತು ಅಲ್ಲಿ ದಿನ ಇದಕ್ಕೆ ಮೇಂಟೆನೆನ್ಸ್ ಏನೇನು ಮಾಡ್ತೀರಿ? ಎಲ್ಲ ತತ್ತಿ ಬಿತ್ತಿ ಹಾಕಿತ್ತಿ ಮತ್ತು?
ತತ್ತಿ ದಿವಸ ಎರಡು ತತ್ತಿ ಬಾಬಾ ಅದಕ್ಕೆ.
ಹಾಂ, ಹಾಲು.
ಅಂದ್ರೆ ಹಾಲು, ಒಂದು ಶೇಂಗಾ ಹಿಂಡಿ, ಗೋಧಿ ಕಣಕ, ಮೆಕ್ಕೆಜೋಳ ನುಚ್ಚ.
ಹಾಂ ರೀ. ಮತ್ತು ಮೆಕ್ಕೆಜೋಳ. ಮತ್ತು ದಿನ ತಿರ್ಗಾಡ್ಲಕ್ಕ ಹಿಂಗೆ ವಾಕಿಂಗ್ ಅಂತ ಮಾಡ್ತೀರಿ?
ತಿರ್ಗಾಡ್ಲಿಕ್ಕೆ ವ್ಯಾಯಾಮಕ್ಕೆ. ವಾಕಿಂಗ್ಕ 2 ಕಿಲೋಮೀಟ್ರ್ ಹೋಗಿ ಬರ್ತೇವೆ ದಿನ ಒಂದು ಆ ನಂತರ ಒಂದು ದಿವ್ಸಕ್ಕೆ ಗಿದ್ದನರಿ ಹಾಕೋದು ನಮ್ಗೆ ಆದಟ್ಟು ಹದ್ದನಾಲಿ ಗಿದ್ದನಾಲಿ ಕಡ್ಡಿ ಬ್ಯಾಳಿ ಇಡ್ತೇವೆ ಅದಕ್ಕೆ ನೆನಾಕಿ.
ಹಾಂ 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 ರೀ.
ಎಲ್ಲ ನೋಡಪ್ಪ.
ನೀವು ಇದು ಹ್ಯಾಂಗಾದ್ರಿ ಹೊಡಿತದ ಎಲ್ಲರಿಗೆ ಏನು ಶಾಂತ ಅದ ರೀ ಹೋರಿ?
ಗರೀಬದ, ಹೊಡುವುದಿಲ್ಲ ಹೊಡುವುದಿಲ್ಲ.
ಗರೀಬ್ ಆದಿಲ್ಲ ರೀ? ಸಣ್ಣ ಮಕ್ಕಳಿಗೆಲ್ಲ ನಿಮ್ಮ ಮಾತೆಲ್ಲ ಕೇಳ್ತದೆ ರೀ?
ಹಾಂ, ಕೇಳ್ತದೆ.
ಇದು ಇದಕ್ಕೆ ಎಲ್ಲಿ ಪ್ರದರ್ಶನಕ್ಕೂ ಇದಿಲ್ಲ ಏನು ರೀ ಮತ್ತೆ?
ಏ ಇಲ್ಲ ಬಾಬಾ.
ನೋಡ್ರಿ, ಇದು ದೇವರ ನಿಂಬರ್ಗಿದು ಒಳ್ಳೆ ರೀತಿಯಾದ ಖಿಲ್ಲಾರಿ ಹೋರಿದು ಬೀಜ ಅದ ರೀ. ಯಾರಿಗ್ರೆ ಆಕಳ ಕಟ್ಸೋದಿತ್ತಂದ್ರೆ ನಿಮ್ಗೆ ಇಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀನಿ, ಇವ್ರಿಗೆ ಸಂಪರ್ಕ ಮಾಡಿಸಿ ಬರ್ಬೇಕು ರೀ. ಒಳ್ಳೆ ರೀತಿಯಾದ ಖಿಲ್ಲಾರ್ ಹೋರಿ ಅದ ರೀ. ಬಾಡಿ ಸ್ಟ್ರಕ್ಚರ್ ನೋಡ್ರಿ, ಬಾಡಿ ಸ್ಟ್ರಕ್ಚರ್ನಾಗ ಎಲ್ಲ ಫಿಟ್ನೆಸ್ ಅದ ರೀ. ಮಾರಿ ನೋಡ್ರಿ ಹೆಂಗದ, ಮೋತಿ ನೋಡ್ರಿ ಹೆಂಗದ, ಒರಿಜಿನಲ್ ಖಿಲ್ಲಾರ್ ಅದ ರೀ. ಇದು ತಿಕ್ಕೊಂಡಿ ರಾಜಂದು ಮಗ ಅದ ರೀ. ಬಾಜುಂದ ನೋಡ್ರಿ ಹೆಂಗದ, ತಿಕ್ಕೊಂಡಿ ರಾಜಂದು ಮಗ ಅದ ರೀ ಇದು. ಬಾಡಿ ಸ್ಟ್ರಕ್ಚರ್ ಎಲ್ಲ ಫಿಟ್ನೆಸ್ ಅದ ರೀ. ನೋಡ್ರಿ ಹಿಂದಿಂದ ಹೆಂಗ ಕಾಣಿಸ್ತದ. ಹಾಂ, ಯಾರಿಗೆ ಹೊಡೆಯಂಗಿಲ್ಲ ಇಲ್ರಿ. ಹಿಂದಿಂದ ಸ್ವಲ್ಪ ಬರ್ಬೇಕ್ರಿ.